ಕೆರೆಯಾಗಳಹಳ್ಳಿ ಗ್ರಾಮದ ಅಂಗನವಾಡಿ ಶಾಲೆಯ ಅವ್ಯವಸ್ಥೆ ಕುರಿತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಈ ಬಗ್ಗೆ ಸ್ಥಳೀಯರು ಮತ್ತು ಹೊಳಲ್ಕೆರೆ ತಾಲೂಕಿನ ರೈತ ಸಂಘದ ಅಧ್ಯಕ್ಷ ನಾಗರಾಜ್ ಅವರು ಮಾಹಿತಿ ನೀಡಿದ್ದಾರೆ. ಇನ್ನು ಗ್ರಾಮದ ಅಂಗನವಾಡಿ ಕಟ್ಟಡ ಸಂಪೂರ್ಣ ಶಿಥಿಲವಾಗಿ ಐದು ವರ್ಷ ಕಳೆದಿದೆ. ಶಾಲಾ ಕಟ್ಟಡ ಮಳೆಯಿಂದಾಗಿ ಸೋರುತ್ತಿದೆ. ಶಾಲೆಯ ಹೆಂಚುಗಳು ಒಡೆದು ಹೋಗಿವೆ. ಶಾಲೆಯಲ್ಲಿ ಸುಮಾರು ಐವತ್ತು ವಿದ್ಯಾರ್ಥಿಗಳು ಇದ್ದು ಭಯದ ವಾತಾವರಣದಲ್ಲಿ ಪಾಠ ಕೇಳುವಂತಾಗಿದೆ. ಇನ್ನು ಅಂಗನವಾಡಿ ಕಟ್ಟಡ ಸಂಪೂರ್ಣ ಶಿಥಿಲಗೊಂಡಿದ್ದು ಕಳೆದ ಐದು ವರ್ಷಗಳ ಹಿಂದೆಯೇ ಬೇರೊಂದು ಶಾಲೆಯಲ್ಲಿ ಅಂಗನವಾಡಿ ಸ್ಥಳಾವಕಾಶ ಮಾಡಿಕೊಟ್ಟಿದ್ದು ಈ ಶಾಲೆಯಲ್ಲೀಗ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಿ ಅಂಗನವಾಡಿ ನಡೆಸಲು ಸಮಸ್ಯೆ ಉಂಟಾಗುತ್ತಿದೆ. ಇತ್ತ ಶಾಲಾ ಅಂಗನವಾಡಿ ಕಟ್ಟಡ ದುರಸ್ತಿ ಮಾಡದೆ ಐದು ವರ್ಷ ಕಳೆದಿದ್ದು ಅಂಗನವಾಡಿ ಕಟ್ಟಡ ಇರದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಉಂಟಾಗುತ್ತಿದೆ. ಒಂದೆರಡು ಬಾರಿ ದುರಸ್ತಿ ಮಾಡಿದ್ದರೂ ಸಹ ಉಪಯೋಗಕ್ಕೆ ಬಾರದೇ ಇದ್ದು ಈ ಬಗ್ಗೆ ಗ್ರಾಮ ಪಂಚಾಯಿತಿ ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಶಾಸಕರ ಗಮನಕ್ಕೂ ಕೂಡ ತರಲಾಗಿದೆ. ಇನ್ನು ಯಾವೊಬ್ಬ ಅಧಿಕಾರಿಗಳು ಶಾಸಕರು ಈ ಬಗ್ಗೆ ಗಮನ ಹರಿಸದೇ ಇದ್ದು ಶಿಥಿಲಗೊಂಡ ಅಂಗನವಾಡಿ ಕಟ್ಟಡದಲ್ಲಿ ಹಾವು ಹೆಗ್ಗಣಗಳು ಮನೆ ಮಾಡಿಕೊಂಡಿವೆ. ಇನ್ನು ಈಗಲಾದರೂ ಶಾಸಕರು ಅಧಿಕಾರಿಗಳು ಎಚ್ಚೆತ್ತು ಆದಷ್ಟು ಬೇಗ ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡದೆ ಹೋದಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಹಾಂ ನೋಡ್ರಿ, ಹೆಂಚೆಲ್ಲ ಒಡೆದೋಗಿದ್ದಾವೆ. ಆ ಕಡೆ ತೋರ್ಸ, ಆ ಕಡೆ. ಹಾಂ ನೋಡ್ರಿ ನೋಡ್ರಿ ಏನು ಮಾಡ್ಬೇಕು ನೋಡ್ರಿ. ನೀವೇ ಒಂದು ಸ್ವಲ್ಪ ತಿಳ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಮತ್ತೆ ನಮ್ಗೆ ಇನ್ನೊಂದು ಸರಿ ನೆಕ್ಸ್ಟ್ ಇನ್ನೊಂದು ಸರಿ ಬರಂಗೆ ಮಾಡ್ಕೊಬೇಡ್ರಿ ನೀವು. ಹ್ಞೂ ಹಾಂ
ಎರಡು ಸತಿ ರಿಪೇರಿ ಮಾಡಿಸಿದ್ರ ಮತ್ತು ಪಂಚಾಯತಿಗೂ ಲೆಟ್ರ್ ಕೊಟ್ಟಿದ್ವಿ. ಅವ್ರು ಕರಿಯಪ್ಪ ಸರ್ ಇದ್ರಲ್ಲ, ಅವ್ರಿದ್ದಾಗೂ ಎರಡು ಸತಿ ಕೊಟ್ಟಿದ್ವಿ.
ಹ್ಞೂ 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 ಹಾಂ ಎರಡು ಸರಿ ರಿಪೇರಿ ಮಾಡ್ಸಿವಿ ಅಂತ ಹೇಳ್ತಿದ್ದಾರೆ.
ಇವ್ರಿಗೂ ಎಲ್ಲ ಹೇಳಿದ್ವಿ.
ಅಲ್ಲಿ ಹೆಂಚೆಲ್ಲ ಹೊಡೆದಿದ್ದಾವೆ. ಅದೇನು ರಿಪೇರಿ ಮಾಡಿಸಿದಾರೆ? ಹಾಂ, ಕೆಳಗೆ ನೋಡಿದ್ರ
ಆ ಕಡೆ ಆ ಕಡೆ ರೂಮಿಂದ
ಒಟ್ಟು
ಅಲ್ಲಿ ನೋಡಿ, ಆ ಕಡೆ ರೂಮಿಂದ ಮಾಡಮ್ಮ.
ಇಟ್ಕೋಬೇಕಾಯ್ತು ಮಾಮ.
ಒಟ್ಟು ಅಂಗನವಾಡಿಗೆ ಎಷ್ಟು ಜನ ಇದಾರೆ ಮಕ್ಕಳು?
ಇಪ್ಪತ್ತೈದು ಮಕ್ಕಳು ಅದಾರೆ.
ಹ್ಞೂ
ಇಪ್ಪತ್ತೈದು ಇಪ್ಪತ್ತೈದು ಐತಿ.
ಇಪ್ಪತ್ತೈದು ಜನ ಮಕ್ಕಳು ಅದಾರೆ.
ಹಾಂ ಬರೋಣ. ಹಾಂ ಇಲ್ಲಿ ನೋಡೋಣ.
ತೊಟ್ಟಿ ತೊಟ್ಟಿ ನೋಡಿ ಇಲ್ಲಿ, ತೊಟ್ಟಿ ತೊಟ್ಟಿ ತೊಟ್ಟಿನೂ ತೋರ್ಸು.
ಒಂದು ಒಂದು ಕೆಲಸ ಮಾಡ್ತೀವಿ, ಡೆಮೊಲಿಷ್ ಮಾಡಿ ಬಿಸಾಕ ಕೇಳತ್ಲ ಮಾಡ್ಕೊಡ್ದು ಮಾಡ್ತೀವಿ ನಾವೇ.
ಮಾಮ ಬಾ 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 ಬಾ. ತೊಟ್ಟಿ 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 ಹಿಡ್ಕ ತೊಟ್ಟಿ ಹಿಡ್ಕ ತೊಟ್ಟಿ ಹಿಡ್ಕ.
ಹಾಂ ನೋಡ್ರಿ, ಆ ತೊಟ್ಟಿ, ಹುಳ ಹುಳ ಕಲ್ಲು.
ಆ ಕಲ್ಲು ಮಣ್ಣು ಹುಳ ನೋಡ್ರಿ.
ಹಾಂ
ಬರ್ರಿ, ಹಿಂಗೆ ಬಾ ಹಿಂಗೆ ಬಾ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ. ಯಾಕೆ ಈಗ ಹಾಕಿದಾಗ ಹಾಕಿರಂಗ ಬರ್ರಿ.
ನೋಡ್ರಿ, ಇದು ಯಾರೆಲ್ಲ ಅಂಗಡಿ ಇರಲ್ಲ. ಏನ್ ಗೊತ್ತಾ,
ಸ್ಕೂಲಿಂದು ಇಲ್ಲಿ ಎಲ್ಲ ಎಲ್ಲ ಅವ್ಯವಸ್ಥೆ ಆಗೈತಲ್ಲ.
ಇಲ್ಲಿ ನೋಡ್ರಿ, ಇದೆಲ್ಲ ಜಲ್ಲಿ ಕಲ್ಲು. ಇದು ನಮ್ಮ ಸ್ಕೂಲ್ ರೂಮ್ ಇದು.
ಹಾಕ್ಸಿ ಹೇಳ್ತೀನಿ ಸರಿಯಾಗಿ ಹಾಕಿ. ಇವ್ರು ಯಾವ್ಯಾವ ಜವಾಬ್ದಾರಿನೇ ಇಲ್ಲ ಬಾಳ.
ಇದು ಸ್ಕೂಲ್ ರೂಮ್ ಇದು. ಇದು ಇದು ಏನ್ ಸರ್, ಇದು ಸ್ಕೂಲ್ ರೂಮ್ ಇದು. ಆ ಕಡೆ ಅಂಗನವಾಡಿ ಗೋಡೆ ಇದು. ಇದು ಅಕಸ್ಮಾತ್ ಏನಾದ್ರು ಉಲ್ಟ್ಕೆಂತ ಅಂದ್ರೆ ಈ ಸ್ಕೂಲ್ ರೂಮ್ ನೀರಲ್ಲ ಇದು.
ಒಳಗುಳ್ದೆಲ್ಲ ಇಡ್ಕ ಒಳಗುಳ್ದೆಲ್ಲ ಇಡ್ಕ ಇಡ್ಕ ಒಳಗುಳ್ದೆಲ್ಲ.
ಹಿಂಗೆ ವಿಡಿಯೋ ಮಾಡಿ ನನ್ನ.
ಹಾಂ, ಹೇಳಿ.
ಇದು ಕೆರೆಯಾಗಳಹಳ್ಳಿ ಸ್ಕೂಲು.
ಹ್ಞೂ.
ಇನ್ನು ವಾರದೊಳಗೆ ಇದನ್ನು ರೆಡಿ ಮಾಡಲಿಲ್ಲ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಇದು ಎರಡನೇ ಸತಿ ನಿಮಗೆ ಮನವಿ ಕೊಡ್ತಿರೋದು.
ಹ್ಞೂ. ಹ್ಞೂ.
ನೀವೇನನ್ನ ಮಾಡಲಿಲ್ಲ ಅಂದರೆ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಡಾಕ್ಟರ್ ವಾಸ್ತವ್ ಮೇಟಿ ಬಣದಿಂದ ಉಗ್ರ ಹೋರಾಟವನ್ನು ನಾವು ತೆಗೆಂತೀವಿ. ಮತ್ತು ಆಮೇಲೆ ಮುಂದೆ ಅದಕ್ಕೆ ಯಾವುದೇ ಕಾರಣಕ್ಕೂ ನಾವು ಜವಾಬ್ದಾರಿ ಅಲ್ಲ. ಇದು ನಿಮಗೆ ಕಳಿಸ್ತಿರೋದು ಮೂರನೇ ಸತಿ. ನೋಡಿ, ಯೋಚನೆ ಮಾಡಿ ಆದಷ್ಟು ಬೇಗ ಇದನ್ನು ಕ್ಲೀನ್ ಮಾಡಿಸಿ, ಇಲ್ಲಾಂದರೆ ಉಗ್ರ ಹೋರಾಟಕ್ಕೆ ನಾವು ಮುನ್ನುಗ್ತಾ ಇದ್ದೀವಿ.
Thank you sir. ಹ್ಞೂ.